ಮುದ್ದಣ್ಣ ಕವಿಯ ತಿರುಳ್ಗನ್ನಡದ ಬೆಳ್ನುಡಿ. ಕಾಡು ನಾಡುಗಳು ಮನೋಜ್ಞವಾಗಿದ್ದ ಒಂದು ಮಳೆಗಾಲದ ಸಂಜೆ ಹೊತ್ತಿನಲ್ಲಿ ಎಂದಿನಂತೆ ರಾಜನ ಓಲಗ ಸಭೆಯನ್ನು ಮುಗಿಸಿಕೊಂಡು ಕವಿವಲ್ಲಭ ಅಥವಾ ಕವಿ ಗುರುವೆನಿಸಿದ್ದ ಮುದ್ದಣ್ಣನು ಅರಮನೆಯಿಂದ ಹೊರಬಂದು ಪಕ್ಕದ ಬೀದಿಯಲ್ಲಿ ಸಾಗಿ ತನ್ನ ಮನೆಯ ಕಡೆಗೆ ಬರುತ್ತಿದ್ದನು. ಆತ ಬರುತ್ತಿರುವುದನ್ನು ದೂರದಿಂದಲೇ ನೋಡಿದ ಪತ್ನಿ ಮನೋರಮೆಯು ಆತನನ್ನು ಎದುರುಗೊಂಡು ಸ್ವಾಗತಿಸಿದಳು. ಮನೋರಮೆಯು ಮುದ್ದಣ್ಣನ ಕಾಲಿಗೆ ನೀರನ್ನು ಕೊಟ್ಟು ಆತನ ಕೈಯನ್ನು ಹಿಡಿದುಕೊಂಡು ಮನೆಯ ಒಳಚೌಕಿಗೆ ಕರೆದೊಯ್ದು ಮಣೆಯನ್ನು ಹಾಕಿ ಕುಳ್ಳಿರಿಸಿದಳು. ಆತನಿಗೆ ರಸಭರಿತವಾದ ರುಚಿಯಾದ ಹಣ್ಣುಗಳನ್ನು ತಿನ್ನಲು ಕೊಟ್ಟಳಲ್ಲದೆ ಕುಡಿಯಲು ಕೆನೆಭರಿತ ಹಾಲನ್ನು ನೀಡಿದಳು. ಅವಳ ಈ ಉಪಚಾರದಿಂದ ಮುದ್ದಣ್ಣನ ಹಸಿವು ಆಯಾಸವೂ ದೂರವಾದವು. ಅನಂತರ ಮನೋರಮೆಯು ಮುದ್ದಣ್ಣನಿಗೆ ರಸವತ್ತಾದ ಕಂಪುಭರಿತವಾದ ತಾಂಬೂಲವನ್ನು ಸವಿಯಲು ಕೊಟ್ಟಳು. ಹೀಗೆ ಅವರಿಬ್ಬರು ಅತ್ಯಂತ ಸರಸ ಸುಖಸಲಾಪದೊಳಿರುವಾಗ ಮನೋರಮೆಯು ಮೇಲುನುಡಿಯಾಗಿ ಹೀಗೆಂದಳು. ಪ್ರಿಯನೇ, ಮಳೆಗಾಲದ ಈ ಹಗಲು ಹಿರಿದೆನ್ನಿಸುತ್ತಿದೆ. ಹಗಲು ಇರುಳು ಸುರಿಯುತ್ತಿರುವ ಭಾರೀ ಜಡಿಮಳೆ ಮನಸ್ಸಿಗೆ ಬೇಸರವನ್ನು ಮೂಡಿಸಿ ರೇಜಿಗೆಯನ್ನು ಹಿಡಿಸಿಬಿಟ್ಟಿದೆ. ಆದ್ದರಿಂದ ಯಾವುದಾದರೂ ಒಂದು ಒಳ್ಳೆಯ ಕಥೆಯನ್ನು ಹೇಳು ಎಂದು ಕೇಳಿದಳು. ಅದಕ್ಕೆ ಮುದ್ದಣ್ಣನು, ಎಲೈ ಪ್ರಾಣೇಶ್ವರಿ, ನಿನಗೆ ಇಷ್ಟೊಂದು ಬಯಕೆ ಮೂಡಿರುವಾಗ ಖಂಡಿತ ಹೇಳುತ್ತೇನೆ. ಆದರೆ ಯಾವ ನಲ್ಗತೆಯನ್ನು ಹೇಳಲಿ? ಭೋಜ ಪ್ರಬಂಧವನ್ನು ಹೇಳಲೆ ಅಥವಾ ವಿಕ್ರಮ ವಿಜಯ ಮಹಾವೀರ ಚರಿತಂಗಳನ್ನು ಹೇಳಲೆ ಎಂದು ಕೇಳಿದನು. ಅದಕ್ಕೆ ಮನೋರಮೆಯು, ಅಯ್ಯೋ, ಅವುಗಳಲ್ಲಿ ನನಗೆ ಪ್ರೀತಿಯಿಲ್ಲ. ಉಳಿದರೂ ಅಳಿದರೂ ಬದುಕಿನ ಮಾರ್ಗವನ್ನು ತೋರಿಸುವಂತಹ ಕಥೆಯನ್ನು ಹೇಳು ಎಂದಳು. ಮುದ್ದಣ್ಣನು ಮನೋರಮೆಗೆ, ನಿನಗೆ ಯಾವ ರಸದಲ್ಲೂ ಕತೆ ಕೇಳಲಿಷ್ಟ? ಶೃಂಗಾರವೇ, ವೀರರಸವೇ, ಹಾಸ್ಯದಲ್ಲಿಯೇ ಎಂದು ಪ್ರಶ್ನಿಸಲು ಆಕೆ ನವರಸದಲ್ಲಿ ಕತೆ ಹೇಳಲೆಂದಳು. ಹಾಗಾದರೆ ಯಾವ ಕತೆ ಹೇಳಲೆಂದು ಮುದ್ದಣ್ಣನು ಕೇಳಲು ಮನೋರಮೆಯು ರಾಮಾಯಣದಲ್ಲಿ ಯಾವುದಾದರೂ ಪ್ರಸಂಗವನ್ನು ಹೇಳಲೆಂದಳು. ಮುದ್ದಣ್ಣ ಸೀತಾ ಸ್ವಯಂವರದ ಕಥೆಯನ್ನು ಹೇಳಲೇ ಎಂದರೆ ಆಕೆ ಅದನ್ನಾಗಲೇ ಕೇಳಿದ್ದೇನಲ್ಲ ಎಂದಳು. ಮುದ್ದಣ್ಣನು ಹಾಗಾದರೆ ಸೀತಾಪಹರಣದ ಕಥೆಯಲ್ಲಿ ಆಸಕ್ತಿ ಇದೆಯೇ ಎಂದಾಗ ಬೇಡವೆಂದಳು. ಮುದ್ದಣ್ಣನು ಹಾಗಾದರೆ ಇನ್ಯಾವ ಕಥೆಯನ್ನು ಹೇಳುವುದು ಎಂದು ಪ್ರಶ್ನಿಸಿದಾಗ ಮನೋರಮೆಯು, ಇದೇಕೆ ಹೀಗೆ ಹೇಳುವಿರಿ? ನಮ್ಮ ನಾಡಿನಲ್ಲಿ ಎಷ್ಟೊಂದು ರಾಮಾಯಣದ ಕಥೆಗಳಿವೆ, ಅವುಗಳಲ್ಲಿ ನೀವು ಕೇಳಿರುವ ಒಳ್ಳೆಯ ಕಥೆಯೊಂದನ್ನು ಹೇಳಿ ಎಂದಳು. ಮುದ್ದಣ್ಣ ನೀನೇ ಒಂದು ಪ್ರಸಂಗವನ್ನು ಹೇಳಲೆಂದಾಗ ಮನೋರಮೆಯು ಶ್ರೀರಾಮನು ಅಶ್ವಮೇಧ ಯಾಗವನ್ನು ಕೈಗೊಂಡ ಕಥೆಯನ್ನು ಹೇಳಲೆಂದಳು. ಮುದ್ದಣ್ಣನು, ಈಗ ತಿಳಿಯಿತು, ಶೇಷರಾಮಾಯಣದ ಕಥೆಯನ್ನು ಹೇಳೆನ್ನುವೆಯಾ ಎಂದಾಗ ಮನೋರಮೆಯು ಹೌದೌದು ಎಂದಳು. ಅದು ಮಾತ್ರವಲ್ಲದೆ ಈ ಕಥೆಯನ್ನು ಮೊದಲು ಹೇಳಿದವರಾರೆಂದು ಸಂಶಯವನ್ನು ಸಹ ಕೇಳಿದಳು.
ಮೊದಲಿಗೆ ಶೇಷನು ವಾತ್ಸಾಯನಿಗೆ ಇದನ್ನು ಹೇಳಿದನು. ಇದೇ ಕಥೆಯನ್ನು ನಾನು ನಿನಗೆ ಹೇಳುವೆನು. ಆದರೆ ಇದು ತುಂಬ ದೀರ್ಘವಾದಂತಹ ಕಥೆಯಾಗಿದೆ, ಒಂದೆರಡು ದಿನದಲ್ಲಿ ಮುಗಿಯುವುದಿಲ್ಲ ಎಂದು ಮುದ್ದಣ್ಣನು ತಿಳಿಸಿದನು. ಮನೋರಮೆಯು ಇರಲಿ ಹೇಳೆಂದಾಗ ಮುದ್ದಣ್ಣ ಯಾವ ಧಾಟಿಯಲ್ಲಿ ಕಥೆಯನ್ನು ಹೇಳಲಿ, ಪದ್ಯದಲ್ಲೋ ಗದ್ಯದಲ್ಲೋ ಎನ್ನಲು ಮನೋರಮೆಯು ಪದ್ಯದಲ್ಲಿ ಬೇಡ, ಹೃದಯಕ್ಕೆ ಪ್ರಿಯವಾಗುವಂತೆ ಗದ್ಯದಲ್ಲಿ ಹೇಳಬೇಕೆಂದು ಕೇಳಿಕೊಂಡಳು. ಮುದ್ದಣ್ಣನು ನಸುನಗುತ್ತಾ, ಅದು ಹಾಗಿರಲಿ, ಅರಮನೆಯಲ್ಲಿ ನಾನೀ ಒಳ್ಳೆಯ ಕಥೆಯನ್ನು ಹೇಳಿದ್ದರೆ ಕೈಗೆ ರತ್ನದ ಕಡಗವನ್ನು, ಕೊರಳಿಗೆ ಚಿನ್ನದ ಹಾರವನ್ನು ಕಾಣಿಕೆಯಾಗಿ ಕೊಡುತ್ತಿದ್ದರು. ನೀನೇನು ಬಳುವಳಿ ಕೊಡುವೆ ಎಂದು ಕೇಳಿದಾಗ ಮನೋರಮೆಯು ಜಾಣ್ಮೆಯಿಂದ, ನನ್ನನ್ನೇ ನಾನು ನಿಮಗೆ ಕೊಡಬೇಕಾದರೆ ಬೇರೇನು ಬೇಕು ಎಂದಳು. ಮುದ್ದಣ್ಣ, ನಿನ್ನ ತಂದೆ ತಾಯಿಗಳು ನಿನ್ನನ್ನು ನನಗೆ ಕೊಟ್ಟಾಗಿದೆ ಎಂಬುದನ್ನು ಮರೆತೆಯ ಎಂದಾಗ ಮನೋರಮೆಯು, ನಾನು ಪರಾಧೀನೆ, ನಾನೇನು ಕೊಡಬಲ್ಲೆ ಎಂದಳು. ಅರಮನೆಯಲ್ಲಿ ನೀವು ಕಾವ್ಯವನ್ನು ಓದಿದ ಮೇಲೆ ತಾನೇ ದಕ್ಷಿಣೆಯನ್ನು ಕೊಡುವುದು. ಅದೇ ರೀತಿ ನೀವು ಕಥೆಯನ್ನು ಹೇಳಿದ ಮೇಲೆ ಅದು ನನಗೆ ಸಂತೋಷವನ್ನು ನೀಡಿದರೆ ನನಗೆ ತಿಳಿದಂತೆ ನಿಮ್ಮನ್ನು ಸನ್ಮಾನಿಸುವೆ ಎಂದಳು. ಮುದ್ದಣ್ಣನು, ಆಗಲಿ, ಕಥೆಯನ್ನು ಕೇಳು, ಆಮೇಲೆ ಏನು ಬಳುವಳಿಯನ್ನು ಕೊಡುವೆಯೋ ನೋಡುತ್ತೇನೆ ಎಂದನು. ಮನೋರಮೆಯು, ಕಥೆಯ ತೇಳು ಹೇಗಿದೆಯೋ ನಾನು ನೋಡುತ್ತೇನೆ ಹೇಳೆಂದಳು. ಹಾಗಾದರೆ ಕೇಳೆಂದು ಮುದ್ದಣ್ಣ, ಸ್ವಸ್ತಿ ಶ್ರೀಮತ್ಸುರಾ ಸುರೇಂದ್ರ ನರೇಂದ್ರ ಮುನೀಂದ್ರ ಫಣೀಂದ್ರ ಮಣಿಮಕುಟ ತಟಘಟಿತ ಎಂದು ಸಂಸ್ಕೃತ ಭೂಯಿಷ್ಠವಾದಂತಹ ರೀತಿಯಲ್ಲಿ ಕಥೆಯನ್ನು ಆರಂಭಿಸಿದಾಗ ಮನೋರಮೆಯು, ಅಯ್ಯೋ ನಿಲ್ಲಿಸು, ವಸುದೆಗೆ ಒಡೆಯನಾದ ರಾಮಚಂದ್ರನ ಕಥೆಯನ್ನು ಹೇಳೆಂದರೆ ಬಸದಿಗೊಡೆಯನಾದ ಇಂದ್ರನ ಚರಿತೆಯನ್ನು ಹೇಳುತ್ತಿರುವೆಯಲ್ಲ, ಸಾಕು ಸಾಕು, ಇಂತಹ ಕಥೆಗೆ ಉಡುಗೊರೆಯೇ ಕೊಡುವುದಿಲ್ಲ ಎಂದಳು. ಮುದ್ದಣ್ಣನು, ಇದು ಜೈನ ಮುನಿಗಳ ಕಥೆಯಲ್ಲ, ಶ್ರೀರಾಮನ ಕಥೆಯನ್ನೇ ಹೊಗಳಿ ಹೇಳುತ್ತಿರುವ ಸಂಸ್ಕೃತ ಚೆಲುವು ಎಂದನು. ಮನೋರಮೆಯು, ಸರಿಯಾಯಿತು, ನೀರಿಳಿಯದ ಗಂಟಲಿಗೆ ಕಡುಬನ್ನು ತುರುಕಿದಂತಾಯಿತು, ನನಗೆ ಸಂಸ್ಕೃತ ಭೂಯಿಷ್ಠವಾದಂತಹ ಭಾಷೆ ಬೇಡ ಎಂದಳು. ಹಾಗಾದರೆ ಇನ್ನು ಹೇಗೆ ಹೇಳಲಿ ಎಂದು ಮುದ್ದಣ್ಣ ಕೇಳಿದಾಗ ಮನೋರಮೆಯು, ಕನ್ನಡ ಕಸ್ತೂರಿಯಲ್ಲವೇ, ಆದ್ದರಿಂದ ತಿಳಿಗನ್ನಡದ ಬೆಳ್ಳಿ ನುಡಿಯಲ್ಲಿ ಕಥೆಯನ್ನು ಹೇಳಿ ಎಂದಳು. ಮುದ್ದಣ್ಣ ಅವಳ ಮಾತಿನಂತೆಯೇ ಚೆಲುವಾದ ಕನ್ನಡದಲ್ಲಿ ಕಥೆಯನ್ನು ಹೇಳುವುದಾಗಿ ಒಪ್ಪಿದನು.